ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೇ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ಅಷ್ಟಕ ವರ್ಗದ ವಿಚಾರ ತಿಳಿಸ್ಕೊಡ್ತೀನಿ. ಯಾವ ರೀತಿ ಒಂದು ಅಷ್ಟಕ ವರ್ಗ ಅನ್ನೋದು ಭಾವಕುಂಡಲಿಗೆ ಅಪ್ಲೈ ಮಾಡಿದ್ರೆ ನಾವು ಯಾವ ರೀತಿ ಒಂದು ಫಲಗಳ ರಿಸಲ್ಟ್ ನೋಡಬಹುದು, ಆ ರೀತಿಯಾಗಿ 12 ಭಾವಕ್ಕೂ ನಮಗೆ ಸಂಪೂರ್ಣವಾಗಿ ಸಮುದಾಯಕ ಅಷ್ಟಕ ವರ್ಗ ಅಥವಾ ಸರ್ವಾಷ್ಟಕ ಒಂದು ಅಷ್ಟಕ ವರ್ಗ ಬರುತ್ತಲ್ಲ, ಸೊ ಆ ವಿಚಾರದ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಕೊಡ್ತೀನಿ. ಅದಕ್ಕೆ ಎಕ್ಸಾಂಪಲ್ ನಮಗೆ ಮಾದರಿ ಒಂದು ಹೊರೋಸ್ಕೋಪಿಗಾಗಿ ನಾನು ನಮಗೆ ನೀವು ಒಂದು ಪ್ರೆಸೆಂಟ್ ಕಂಡೀಷನಲ್ಲಿ ರಾಜಕೀಯ ಒಂದು ವ್ಯಕ್ತಿ DK ಶಿವಕುಮಾರ್ ಅವರು ಇದ್ದಾರೆ, ಮಾನ್ಯ DK ಶಿವಕುಮಾರ್. ಹಾಗಾಗಿ ಇವರ ಒಂದು ಜಾತಕನ ನಾವು ಅಷ್ಟಕ ವರ್ಗದಲ್ಲಿ ಅಪ್ಲೈ ಮಾಡಿ ನೋಡಿದಾಗ ಯಾವ ರೀತಿ ಒಂದು ಶುಭಫಲಗಳು ಅಥವಾ ಯಾವ ರೀತಿ ಒಂದು ಅಷ್ಟಕ ವರ್ಗದಲ್ಲಿ ನಮಗೆ ಎಷ್ಟೆಷ್ಟು ಪ್ರಮಾಣ ಬಿಂದುಗಳಿದೆ, ಅದರಲ್ಲಿ ಹೆಚ್ಚೆಚ್ಚು ಇರತಕ್ಕಂಥ ಬಿಂದುಗಳು ಯಾವ ರೀತಿ ರಾಜಯೋಗನ ಕೊಡುತ್ತೆ, ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನಾವು ಭಾವಕುಂಡಲಿ ರೆಫರ್ ಮಾಡಿದಾಗ ಇವರು ಹುಟ್ಟಿರ್ತಕ್ಕಂಥದ್ದು ಕೃತಿಕಾ ನಕ್ಷತ್ರ ಮೂರನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥದ್ದು ವೃಷಭ ರಾಶಿಯಲ್ಲಿ. ಕೃತಿಕಾ ನಕ್ಷತ್ರಕ್ಕೆ ಅಧಿಪತಿ ಬಂದು ರವಿ. ಸೊ ಜಾತಕದಲ್ಲಿ ನೋಡಿ ನಾವು ಡಿಗ್ರಿ ವೈಸ್ ತಗೊಂಡಾಗ ರವಿ ಆಕ್ಚುಲಿ ಕೃತಿಕಾ ನಕ್ಷತ್ರ ಮೂರನೇ ಪಾದ ಅಂದ್ರೆ ಡಿಗ್ರಿ ವೈಸು ಲಗ್ನಕ್ಕೆ ಬರ್ತಾನೆ ರವಿ. ಯಾಕೆಂದ್ರೆ ರವಿ ಇರ್ತಕ್ಕಂಥದ್ದು ಕೇವಲ 1 ಡಿಗ್ರಿಯಲ್ಲಿ ಇರ್ತಕ್ಕಂಥದ್ದು, ಒಂದನೇ ಭಾವಕ್ಕೆ ರವಿ ಬರ್ತಾನೆ. ನಂತರ ಕೃತಿಕಾ ನಕ್ಷತ್ರದಲ್ಲಿ ಇರ್ತಕ್ಕಂಥದ್ದು ತನ್ನ ಸ್ವಂತ ನಕ್ಷತ್ರದಲ್ಲಿರೋದ್ರಿಂದ ಹೆಚ್ಚು ಬಲ ಇರುತ್ತೆ ರವಿ ಗ್ರಹಕ್ಕೆ ಹೆಚ್ಚು ಬಲ ಇರುತ್ತೆ. ಹಾಗಾಗಿ ನೋಡಿ ಮೇಷಲಗ್ನ ಬರುತ್ತೆ ಈ ಜಾತಕದ ವ್ಯಕ್ತಿದು ಮೇಷಲಗ್ನ. ಮೇಷಲಗ್ನಾಧಿಪತಿಯಾಗಿರ್ತಕ್ಕಂಥ ಕುಜ ಜಾತಕದಲ್ಲಿ ಕೇಂದ್ರ ಸ್ಥಾನ ಅಂದ್ರೆ ನಾಲ್ಕನೇ ಭಾವ, ಕೇಂದ್ರ ಸ್ಥಾನ, ಮಾತೃಸ್ಥಾನ, ಸುಖಸ್ಥಾನ ಅಂತ ಏನ್ ಕರಿತೀವಿ, ಈ ಭಾವದಲ್ಲಿ ಕುಜ ಸ್ಥಿತನಾಗಿರ್ತಕ್ಕಂಥದ್ದು. ಅಂದ್ರೆ ಕುಜನಿಗೆ ಈ ಒಂದು ಕರ್ಕಾಟಕ ರಾಶಿ ಕುಜನಿಗೆ ನೀಚ ಸ್ಥಾನ. ಸೊ ಕುಜನಿಗೆ ಇಲ್ಲಿ ಕುಜ ಇಲ್ಲಿ ನೀಚ ಆಗಿರ್ತಕ್ಕಂಥದ್ದು. ಆದರೆ ಕುಜನ ಮನೆ, ಈ ಮನೆಯ ಕರ್ಕಾಟಕ ಸ್ಥಾನಾಧಿಪತಿಯಾಗಿರ್ತಕ್ಕಂಥ ಚಂದ್ರ 4 ಡಿಗ್ರಿಯಲ್ಲಿ ವೃಷಭ ರಾಶಿಯಲ್ಲಿ ಎರಡನೇ ಭಾವದಲ್ಲಿ ಉಚ್ಚ ಆಗಿರ್ತಕ್ಕಂಥದ್ದು. ಅದರಲ್ಲೂ ಚಂದ್ರನಿಗೆ 4 ಡಿಗ್ರಿ ವೃಷಭ ರಾಶಿಯಲ್ಲಿ ಪರಮ ಉಚ್ಚ ಸ್ಥಾನ, ಅಂದರೆ ಕಂಪ್ಲೀಟ್ 100% ಭಾಗ ಸಂಪೂರ್ಣ ಹುಚ್ಚನಿದ್ದಾನೆ. ಹುಚ್ಚನಾಗಿರತಕ್ಕಂಥ ಕಾರಣ ಇಲ್ಲಿ ಕುಜನಿಗೆ ನೀಚಭಂಗ ರಾಜಯೋಗ ಉಂಟಾಗ್ತದೆ. ಸೊ ಹಾಗಾಗಿ ಲಗ್ನಾಧಿಪತಿಗೆ ಅಂದರೆ ಈ ಜಾತಕದ ವ್ಯಕ್ತಿಗೆ ನಾಲ್ಕನೇ ಕೇಂದ್ರ ಸ್ಥಾನದಲ್ಲಿ ಸುಖ ಸ್ಥಾನದಲ್ಲಿ ನೀಚಭಂಗ ರಾಜಯೋಗ ಉಂಟಾಗಿದೆ. ಹಾಗಾಗಿ ಈ ಲಗ್ನಾಧಿಪತಿ ಸೇಫ್ ಆಯಿತು. ಮತ್ತೆ ಈ ಲಗ್ನಾಧಿಪತಿಗೆ ಈ ಮನೆಯ ಅಧಿಪತಿಯಾಗಿರ್ತಕ್ಕಂಥ ಚಂದ್ರ ಮಿತ್ರ, ನಂತರ ಈ ಮನೆಯ ಅಧಿಪತಿಯಾಗಿರ್ತಕ್ಕಂಥ ಚಂದ್ರ ಲಗ್ನಾಧಿಪತಿಯಿಂದ ಕೌಂಟ್ ಮಾಡ್ಕೊಂಡ್ರೆ 11ನೇ ಭಾವಕ್ಕೆ ಬರ್ತಾನೆ, ಲಾಭ ಸ್ಥಾನಕ್ಕೆ ಬರ್ತಾನೆ. ಹಾಗಾಗಿ ಅದು ಹೆಚ್ಚು ರಾಜಯೋಗನ್ನೇ ಕೊಡುತ್ತೆ. ನಂತರ ಲಗ್ನಾಧಿಪತಿ 4ರಲ್ಲಿ ನೀಚಭಂಗ ರಾಜಯೋಗ ಇರ್ತಕ್ಕಂಥದ್ದು ಪುಷ್ಯ ನಕ್ಷತ್ರದಲ್ಲಿರ್ತಕ್ಕಂಥದ್ದು 11 ಡಿಗ್ರಿಯಲ್ಲಿ. ಪುಷ್ಯ ನಕ್ಷತ್ರಾಧಿಪತಿ ಲಗ್ನಾಧಿಪತಿ ಇರ್ತಕ್ಕಂಥ ನಕ್ಷತ್ರ ನಮಗೆ ಬಹಳ ಇಂಪಾರ್ಟೆಂಟ್ ಆಗ್ತದೆ. ಯಾಕೆಂದ್ರೆ ಲಗ್ನಾಧಿಪತಿ ಯಾವ ಮನೆಯಲ್ಲಿ ಯಾವ ನಕ್ಷತ್ರದಲ್ಲಿರ್ತಾನೋ ಆ ನಕ್ಷತ್ರಾಧಿಪತಿ ಶುಭಯುತನಾಗಿ ತನ್ನ ಸ್ವಂತ ಮನೆಯಲ್ಲೋ ಅಥವಾ ತ್ರಿಕೋಣದಲ್ಲೋ ಉಚ್ಚ ಸ್ಥಾನದಲ್ಲೋ ಕೇಂದ್ರ ಸ್ಥಾನದಲ್ಲಿದ್ದಾಗ ಲಗ್ನಾಧಿಪತಿಗೆ ಹೆಚ್ಚು ಬಲ ಬರುತ್ತೆ, ಲಗ್ನಾಧಿಪತಿಗೆ ಅದೃಷ್ಟ ಕೈ ಹಿಡಿಯುತ್ತೆ. ಸೊ ಹಾಗಾಗಿ ನೋಡಿ, ಈ ಜಾತಕದ ವ್ಯಕ್ತಿ ಕುಜ ನೀಚಭಂಗ ರಾಜಯೋಗ ಉಂಟಾಗಿದೆ. ನಂತರ ಇರ್ತಕ್ಕಂಥ ನಕ್ಷತ್ರ ಬಂದು ಪುಷ್ಯ ನಕ್ಷತ್ರ. ಪುಷ್ಯ ನಕ್ಷತ್ರಾಧಿಪತಿ ಆಗಿರ್ತಕ್ಕಂಥ ಶನಿ ಜಾತಕದಲ್ಲಿ ತನ್ನ ಸ್ವಂತ ಮನೆ ಮಕರ ರಾಶಿಯಲ್ಲಿ 10ನೇ ಭಾವ ಕೇಂದ್ರ ಸ್ಥಾನ ಕರ್ಮಸ್ಥಾನ, ಶನಿಗೆ 10ನೇ ಮನೆ, ಅದರಲ್ಲೂ ಮಕರ ರಾಶಿಯ ತನ್ನ ಸ್ವಂತ ಮನೆಯಲ್ಲಿರ್ತಕ್ಕಂಥದ್ದು ಶಶಯೋಗ ಉಂಟಾಯಿತು. ಶನಿಗೆ ಇಲ್ಲಿ ಶಶಯೋಗ ಉಂಟಾಗಿರೋದ್ರಿಂದ ಕಾರಣ ಅತ್ಯಂತ ಹೆಚ್ಚು ರಾಜಯೋಗ ಉಂಟಾಗ್ತದೆ, ಅದು 10ನೇ ಭಾವದಲ್ಲಿ ಸ್ವಂತ ಮನೆಯಲ್ಲಿ. ಸೊ ಹಾಗಾಗಿ ಈ ಒಂದು ಯೋಗ ಇರತಕ್ಕಂಥ ನಕ್ಷತ್ರದಲ್ಲಿ ಕೂತ್ಕೊಂಡಿರ್ತಕ್ಕಂಥ ಕುಜನಿಗೆ ಸಹ ಯೋಗ ಉಂಟಾಗ್ತದೆ. ನಂತರ ಈ ಶನಿ 10ನೇ ಮನೆ ಅಧಿಪತಿ ಶನಿ ಯಾವ ನಕ್ಷತ್ರದಲ್ಲಿದ್ದಾನೆ ಅಂದ್ರೆ ನೋಡಿ, ಈ ಮನೆ ಶನಿ ಅಧಿಪತಿ ಉತ್ತರಾಷಾಢ ನಕ್ಷತ್ರದಲ್ಲಿ ಇರ್ತಕ್ಕಂಥದ್ದು. ಉತ್ತರಾಷಾಢ ನಕ್ಷತ್ರ ಅಧಿಪತಿ ರವಿ ಮತ್ತೆ ಇಲ್ಲಿ ಕೃತಿಕಾ ನಕ್ಷತ್ರದಲ್ಲಿ ವೃಷಭ ರಾಶಿಯಲ್ಲಿ ಇರ್ತಕ್ಕಂಥದ್ದು, ತನ್ನ ಸ್ವಂತ ನಕ್ಷತ್ರದಲ್ಲಿ ಇರ್ತಕ್ಕಂಥದ್ದು. ಡಿಗ್ರಿ ವೈಸ್ 1ನೇ ಭಾವಕ್ಕೆ ಬರ್ತಾನೆ. ಸೊ ರವಿಗೂ ಸಹ ಹೆಚ್ಚು ಬಲ ಉಂಟಾಗ್ತದೆ ಇಲ್ಲಿ. ಸೊ ಹಾಗಾಗಿ ವಿಶೇಷವಾಗಿ ಶನಿ ಇಲ್ಲಿ ರವಿಯ ನಕ್ಷತ್ರದಲ್ಲಿರೋದ್ರಿಂದ ರವಿ ಇಲ್ಲಿ ಪಂಚಮ ಪೂರ್ವ ಪುಣ್ಯ ಸ್ಥಾನಾಧಿಪತಿಯಾಗಿದ್ದಾನೆ. ಸೊ ಇಲ್ಲಿ ಪಂಚಮಾಧಿಪತಿಯೇ ಪಂಚಮ ಅಂದ್ರೆ ಪೂರ್ವ ಪುಣ್ಯಸ್ಥಾನ. ಏನು ನಾವು ಹಿಂದಿನ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಒಂದು ಅದೃಷ್ಟ ಅಥವಾ ಹಿಂದಿನ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಒಂದು ಪೂರ್ವ ಪುಣ್ಯದ ಫಲ, ಭಕ್ತಿ, ಜ್ಞಾನ, ಬುದ್ಧಿ, ವಿವೇಕ, ಗುರು ಎಲ್ಲ ಈ ಹೆಚ್ಚಾದ ಒಂದು ಬುದ್ಧಿ ಪ್ರಜ್ಞೆ ಆ ಎಲ್ಲದಕ್ಕೂ ಈ ಮನೆ ಹೆಚ್ಚು ಪ್ರಬಲ ಆಗ್ತದೆ. ಈ ಮನೆ ಅಧಿಪತಿ ಪಂಚಮಾಧಿಪತಿ ಕೃತಿಕಾ ನಕ್ಷತ್ರದಲ್ಲಿ ತನ್ನ ಸ್ವಂತ ಮನೆಯಲ್ಲಿ 1ನೇ ಭಾವಕ್ಕೆ ಬಂದಿರತಕ್ಕಂಥದ್ದು ರಾಜಯೋಗ ಉಂಟಾಗ್ತದೆ. ಆ ರವಿಯ ನಕ್ಷತ್ರದಲ್ಲೇ ಕರ್ಮಸ್ಥಾನಾಧಿಪತಿ ಆಗಿರ್ತಕ್ಕಂಥ, ಅಂದ್ರೆ ಪಂಚಮಾಧಿಪತಿಯ ನಕ್ಷತ್ರದಲ್ಲಿ 10ನೇ ಮನೆಯ ಅಧಿಪತಿ ಕೂತ್ಕೊಂಡಿರ್ತಕ್ಕಂಥದ್ದು ಏನಾಗ್ತದೆ, ಈ ಜಾತಕದ ವ್ಯಕ್ತಿಗೆ ತನ್ನ ಪೂರ್ವ ಜನ್ಮದ ಪುಣ್ಯ ಫಲದಿಂದ ಉತ್ತಮವಾದಂಥ ಒಂದು ಉದ್ಯೋಗ ಅಥವಾ ಒಂದು ಕರ್ಮಯೋಗ ಅಥವಾ ಒಂದು ದುಡಿಮೆ ಮಾಡತಕ್ಕಂಥ ಯೋಗ ಉಂಟಾಗ್ತದೆ. ಅದು ಅದೃಷ್ಟದಿಂದ, ದೈವ ಆಶೀರ್ವಾದದಿಂದ. ಯಾಕೆಂದ್ರೆ ಪಂಚಮ ಭಾವ ಒಂದು ಪೂರ್ವ ಪುಣ್ಯಸ್ಥಾನ, ಅಂದ್ರೆ ಪೂರ್ವ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಪುಣ್ಯಯೋಗದ ಫಲ. ಈ ಭಾವದ ಅಧಿಪತಿಯ ನಕ್ಷತ್ರದಲ್ಲಿ ಕರ್ಮಸ್ಥಾನಾಧಿಪತಿ ಕೂತ್ಕೊಂಡಿರೋದ್ರಿಂದ ಈ ವ್ಯಕ್ತಿಗೆ ಆ ಒಂದು ಪೂರ್ವ ಪುಣ್ಯದ ಅದೃಷ್ಟದಿಂದ ಆ ಉದ್ಯೋಗ ಇರ್ಬೋದು, ಕರ್ಮ ಏನ್ ಮಾಡ್ತೀವಿ ಆ ಎಲ್ಲಾ ಯೋಗಗಳು ಅದರಿಂದ ಸಿಗ್ತಕ್ಕಂಥದ್ದು. ಅದೇ ರೀತಿ ಇಲ್ಲಿ ಪಂಚಮ ಪೂರ್ವ ಪುಣ್ಯಸ್ಥಾನಾಧಿಪತಿ ರವಿ ಆಗಿರೋದ್ರಿಂದ ರವಿ ಆಲ್ಮೋಸ್ಟ್ ಇಲ್ಲಿ ಕೃತಿಕಾ ನಕ್ಷತ್ರ ತನ್ನ ಸ್ವಂತ ನಕ್ಷತ್ರದಲ್ಲಿ ಇರೋದ್ರಿಂದ ರವಿ ಅಂದ್ರೆ ಇಲ್ಲಿ ರಾಜ, ರಾಜಕೀಯ ವ್ಯಕ್ತಿ, ಸರ್ಕಾರ. ಸೊ ಹಾಗಾಗಿ ಈ ಎಲ್ಲಾ ವಿಚಾರಗಳನ್ನು ರವಿ ಪ್ರತಿಬಿಂಬಿಸೋ ಕಾರಣ ಈ ಜಾತಕದ ವ್ಯಕ್ತಿ 10ನೇ ಮನೆ ಅಧಿಪತಿ ಆ ರವಿಯ ನಕ್ಷತ್ರದಲ್ಲಿ ಇರೋದ್ರಿಂದ ಈ ಜಾತಕದ ವ್ಯಕ್ತಿಗೆ ಸರ್ಕಾರದ ಲಾಭ, ಸರ್ಕಾರದ ಅಧಿಕಾರ, ರಾಜಕೀಯದಲ್ಲಿ ಯೋಗ ಅದೇ ರೀತಿಯಾಗಿ ಈ ಜಾತಕದ ವ್ಯಕ್ತಿಗೆ ಸಿಗಿರ್ತಕ್ಕಂಥದ್ದು.
ಯಾಕೆಂದ್ರೆ 10ನೇ ಭಾವ ಆ ರವಿಯ ಯೋಗದಲ್ಲಿದೆ. ನಂತರ ಲಗ್ನಾಧಿಪತಿ 10ನೇ ಭಾವದ ಅಧಿಪತಿಯ ನಕ್ಷತ್ರದಲ್ಲಿದ್ದಾನೆ. ಆ 10ನೇ ಭಾವ ನಕ್ಷತ್ರಾಧಿಪತಿ ರವಿಯ ನಕ್ಷತ್ರದಲ್ಲಿ ಕೂತ್ಕೊಂಡಿದ್ದಾನೆ. ರವಿ ಫೈನಲ್ ಹೋಗಿ ತನ್ನ ಸ್ವಂತ ನಕ್ಷತ್ರದಲ್ಲೇ ಇದ್ದಾನೆ. ಸೊ ಎಲ್ಲ ಆ್ಯಂಗಲನ್ನು ಕೇಂದ್ರ ಮತ್ತೆ ಮೂಲ ತ್ರಿಕೋಣ ಸ್ಥಾನಾಧಿಪತಿಗಳೇ ತಗೊಂಡಿದ್ದಾರೆ ಕನೆಕ್ಷನ್ ಒಂದಕ್ಕೊಂದು. ಸೊ ಹಾಗಾಗಿ ಇದು ಉತ್ತಮವಾದಂಥ ರಾಜಯೋಗ ಇರತಕ್ಕಂಥ ಜಾತಕದ ವ್ಯಕ್ತಿ ಆಗ್ತಾರೆ ಇವರು. ನಂತರ ನೋಡಿ, ಈ ಜಾತಕದ ವ್ಯಕ್ತಿಗೆ ಇಲ್ಲಿ ಯಾವ ರೀತಿ ಒಂದು ಯೋಗ ಉಂಟಾಗಿದೆ ಅಂದ್ರೆ, ಕೇಂದ್ರ ಸ್ಥಾನಾಧಿಪತಿ ಚಂದ್ರ, 4ನೇ ಮನೆಯ ಅಧಿಪತಿ ಚಂದ್ರ ಧನಸ್ಥಾನ ಕುಟುಂಬ ಸ್ಥಾನದಲ್ಲಿ ಪರಮ ಉಚ್ಚನಾಗಿರೋದ್ರಿಂದ ಅತ್ಯಂತ ಹೆಚ್ಚು ಧನಲಾಭ ಉಂಟಾಗ್ತಕ್ಕಂಥದ್ದು. ಅದರಿಂದ ತನ್ನ ಒಂದು ಏನಂತೀವಿ ಶ್ರೀಮಂತಿಕೆ ಇರ್ಬೋದು, ಭೋಗ ಜೀವನ ಇರ್ಬೋದು, ಎಲ್ಲದಕ್ಕೂ ಈ ಒಂದು ಧನಯೋಗ, 4ನೇ ಮನೆ ಅಧಿಪತಿ ಮತ್ತೆ ತಾಯಿಗೆ ದೀರ್ಘಾಯುಷ್ಯ ಸಹ ಉಂಟಾಗ್ತಕ್ಕಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಇಲ್ಲಿ ಕುಜನಿಗೆ ನೀಚಭಂಗ ರಾಜಯೋಗ ಉಂಟಾಯಿತು. ನಂತರ ಜಾತಕದಲ್ಲಿ ಇನ್ನೊಂದು ನೀಚಭಂಗ ರಾಜಯೋಗ ಇದೆ. ಅದ್ಯಾವ ರೀತಿ ಅಂದ್ರೆ ನೋಡಿ, 9ನೇ ಮನೆಯಲ್ಲಿರ್ತಕ್ಕಂಥ ಗುರು ಜಾತಕದಲ್ಲಿ 9ನೇ ಮನೆಯ ಅಧಿಪತಿಯಾಗಿರ್ತಕ್ಕಂಥ ಗುರು ಭಾಗ್ಯಸ್ಥಾನ, ಪಿತೃಸ್ಥಾನ, ದೈವಸ್ಥಾನ ಅಂತ ಏನ್ ಕರಿತೀವಿ, ಈ ಮನೆಯ ಅಧಿಪತಿಯಾಗಿರ್ತಕ್ಕಂಥ ಗುರು ಜಾತಕದಲ್ಲಿ DK ಶಿವಕುಮಾರ್ ಅವರ ಜಾತಕದಲ್ಲಿ ಮಕರ ರಾಶಿಯಲ್ಲಿ ನೀಚನಾಗಿದ್ದಾನೆ. ಆದರೆ ಮಕರ ರಾಶಿಯಲ್ಲಿ ನೀಚನಾಗಿರ್ತಕ್ಕಂಥ ಗುರುಗೆ ಶನಿ ತನ್ನ ಸ್ವಂತ ನಕ್ಷತ್ರದಲ್ಲೇ ಶಶಯೋಗದಲ್ಲಿರೋದ್ರಿಂದ ಆ ಮಕರನ ರಾಶಿಯಲ್ಲಿ ಇರ್ತಕ್ಕಂಥ ಗುರುವಿಗೆ ನೀಚಭಂಗ ಮಾಡುತ್ತಾನೆ. ನೀಚಭಂಗ ಮಾಡೋದ್ರಿಂದ ಇಲ್ಲಿ ಗುರುಗ್ರಹಕ್ಕೆ ನೀಚಭಂಗ ರಾಜಯೋಗ ಉಂಟಾಗ್ತದೆ. ಆ ಮನೆಯ ಅಧಿಪತಿ ತನ್ನ ಸ್ವಂತ ಮನೆಯಲ್ಲೇ ಕೇಂದ್ರ ಸ್ಥಾನದಲ್ಲೇ ಇದ್ದಾನೆ. ಆಗ ಗುರು ಇಲ್ಲಿ ಬಂದು ನೀಚನಾಗೋಕೆ ಬಿಡೋದಿಲ್ಲ. ನೀಚಭಂಗ ರಾಜಯೋಗ ಗುರುವಿಗೆ ಶನಿಯಿಂದ ಉಂಟಾಗ್ತದೆ. ಗುರು ಮತ್ತೆ ಶನಿ ಗ್ರಹಗಳು ಸಮಗ್ರಹಗಳು, ಮಿತ್ರ ಆಗೋದಿಲ್ಲ, ಸಮ ಆಗ್ತಾರೆ, ಶತ್ರುತ್ವ ಅಂತೂ ಬರೋದಿಲ್ಲ. ಸೊ ಹಾಗಾಗಿ ಇಲ್ಲಿ ಗುರುಗ್ರಹಕ್ಕೆ ಶನಿ ಗ್ರಹದಿಂದ ನೀಚಭಂಗ ರಾಜಯೋಗ ಉಂಟಾಗ್ತದೆ. ನಂತರ ಇನ್ನೊಂದು ರೀತಿಯಲ್ಲೂ ನೀಚಭಂಗ ರಾಜಯೋಗ ಉಂಟಾಗ್ತದೆ. ಅದ್ಯಾವ ರೀತಿ ಅಂದ್ರೆ ನೋಡಿ, ಗುರು ಇರ್ತಕ್ಕಂಥ ನಕ್ಷತ್ರ ಬಂದು ಶ್ರವಣ ನಕ್ಷತ್ರ. ಶ್ರವಣ ನಕ್ಷತ್ರಕ್ಕೆ ಅಧಿಪತಿ ಬಂದು ಚಂದ್ರ ವೃಷಭ ರಾಶಿಯಲ್ಲಿ ಪರಮ ಉಚ್ಚ ಸ್ಥಾನದಲ್ಲಿದ್ದಾನೆ. ಸೊ ಗುರು ಇರ್ತಕ್ಕಂಥ ನಕ್ಷತ್ರಾಧಿಪತಿ ಚಂದ್ರ ಪರಮ ಉಚ್ಚ ಸ್ಥಾನದಲ್ಲಿರೋದ್ರಿಂದ ಆ ನಕ್ಷತ್ರದಲ್ಲಿರ್ತಕ್ಕಂಥ ಗುರುವಿಗೂ ಸಹ ಇಲ್ಲಿ ರಾಜಯೋಗ ಉಂಟಾಗ್ತದೆ. ಮತ್ತೆ ಗುರುವಿಂದ ಕೌಂಟ್ ಮಾಡ್ಕೊಂಡು ಹೋದ್ರೆ ಪಂಚಮಕ್ಕೆ ಅಂದ್ರೆ ತ್ರಿಕೋಣ ಸ್ಥಾನದಲ್ಲಿ ಚಂದ್ರ ಬರ್ತಾನೆ, ಪಂಚಮ ಭಾವದಲ್ಲಿ ಚಂದ್ರ ಬರ್ತಾನೆ. ಚಂದ್ರನಿಂದ ಕೌಂಟ್ ಮಾಡ್ಕೊಂಡು ಬಂದಾಗ ಗುರು 9ನೇ ಭಾವಕ್ಕೆ ಬರ್ತಾನೆ. ಸೊ ಹಾಗಾಗಿ ಇದು ಉತ್ತಮವಾದಂಥ ಯೋಗ ಇರ್ತಕ್ಕಂಥ ಒಂದಕ್ಕೊಂದು ಗುರು ಮತ್ತೆ ಚಂದ್ರನ ಕಾಂಬಿನೇಷನ್ ಆಗ್ತದೆ. 10ನೇ ಮನೆಗೆ 9ನೇ ಭಾಗ್ಯಸ್ಥಾನಾಧಿಪತಿ 10ಕ್ಕೆ ಬರ್ತಕ್ಕಂಥದ್ದು ಸಹ ಇಲ್ಲಿ ಅದೃಷ್ಟ ಬರುತ್ತೆ. ಮತ್ತೆ 9ನೇ ಮನೆ ಪಿತೃಸ್ಥಾನ, ಪಿತೃಸ್ಥಾನಾಧಿಪತಿ 10ಕ್ಕೆ ಬರೋದ್ರಿಂದ ತಂದೆ ಕಡೆಯಿಂದ ಆಸ್ತಿ ಪಾಸ್ತಿ, ಪಿತ್ರಾರ್ಜಿತ ಆಸ್ತಿ, ಭೂಮಿ ಯೋಗ, ಧನಲಾಭ, ವಾಹನ ಯೋಗ, ತಂದೆಯ ಒಂದು ಉದ್ಯೋಗ ಅಥವಾ ತಂದೆ ಕಡೆಯಿಂದ ಒಂದು ಉದ್ಯೋಗದಲ್ಲಿ ಸಹಾಯ, ಧನಲಾಭ, ಶ್ರೀಮಂತಿಕೆ ಎಲ್ಲನೂ ಅತಿ ಹೆಚ್ಚು ಸಿಗ್ತಕ್ಕಂಥ ಯೋಗ ಉಂಟಾಗ್ತದೆ.
ಅದೇ ರೀತಿ ಇವರಿಗೆ ಆಗಿರ್ತಕ್ಕಂಥದ್ದು. ಯಾಕಂದರೆ 9ನೇ ಮನೆ ಬಂದು ಪಿತೃಸ್ಥಾನ, ಪಿತೃಸ್ಥಾನಾಧಿಪತಿ 10ಕ್ಕೆ ಬಂದಿದ್ದಾನೆ ಕರ್ಮಸ್ಥಾನಕ್ಕೆ, ಜೊತೆಗೆ ಕರ್ಮಸ್ಥಾನಾಧಿಪತಿ ಕರ್ಮಸ್ಥಾನದಲ್ಲೇ ಇದ್ದಾನೆ. ನಂತರ ಪಿತೃಕಾರಕ ರವಿ ಆಗಿರ್ತಕ್ಕಂಥವನು ಶುಭಯೋಗದಲ್ಲಿ ತನ್ನ ಸ್ವಂತ ನಕ್ಷತ್ರದಲ್ಲಿರ್ತಕ್ಕಂಥದ್ದು ವೃಷಭ ರಾಶಿಯಲ್ಲಿ 1ನೇ ಭಾವಕ್ಕೆ ಬಂದಿರತಕ್ಕಂಥದ್ದು ಅತ್ಯಂತ ಹೆಚ್ಚು ರಾಜಯೋಗ ಕೊಡುತ್ತೆ. ತಂದೆಯಿಂದ ಹೆಚ್ಚು ಧನಲಾಭ ಅಥವಾ ತಂದೆಯಿಂದ ಒಂದು ಅಧಿಕಾರ ಪ್ರಾಪ್ತಿ ಇರ್ಬೋದು, ತಂದೆ ಕೈಯಿಂದ ಅತ್ಯಂತ ಶ್ರೀಮಂತಿಕೆ ಭೂಮಿಯೋಗ ಉಂಟಾಗ್ತದೆ. ನಂತರ ಇನ್ನ ಧನಸ್ಥಾನಾಧಿಪತಿಯಾಗಿರ್ತಕ್ಕಂಥ ಈ 2ನೇ ಭಾವಕ್ಕೆ ಅಧಿಪತಿಯಾಗಿರ್ತಕ್ಕಂಥ ಶುಕ್ರ ಇವರ ಜಾತಕದಲ್ಲಿ ಸಪ್ತಮಕ್ಕೂ ಅಧಿಪತಿಯಾಗಿದ್ದಾನೆ. ಸಪ್ತಮ ಮತ್ತು 2ನೇ ಮನೆ ಅಧಿಪತಿ ಶುಕ್ರ ರೇವತಿ ನಕ್ಷತ್ರದಲ್ಲಿ ಮೀನರಾಶಿಯಲ್ಲಿ 22 ಡಿಗ್ರಿಯಲ್ಲಿ ಆಲ್ಮೋಸ್ಟ್ 90% 90% ಭಾಗ ಉಚ್ಚ ಸ್ಥಾನದಲ್ಲಿದ್ದಾನೆ. 27 ಡಿಗ್ರಿ ಬಂದರೆ ಪರಮ ಉಚ್ಚ, ಆದರೆ 22 ಡಿಗ್ರಿ ಇರೋದ್ರಿಂದ ಆಲ್ಮೋಸ್ಟ್ ಪರಮ ಉಚ್ಚ ಸ್ಥಾನಕ್ಕೆ ಹತ್ತಿರದಲ್ಲೇ ಇರೋದ್ರಿಂದ ಅತ್ಯಂತ ಹೆಚ್ಚು ಧನಲಾಭ ಉಂಟಾಗುತ್ತೆ. ಶುಕ್ರನಿಗೆ 12ನೇ ಮನೆ ಹೆಚ್ಚು ರಾಜಯೋಗನ ಕೊಡುತ್ತೆ ಮೀನರಾಶಿಯಲ್ಲಿ. ಶುಕ್ರ ಮೀನರಾಶಿಯಲ್ಲಿ ಪರಮ ಉಚ್ಚ ಸ್ಥಾನ ಆದಾಗ ಅತ್ಯಂತ ಹೆಚ್ಚು ಶ್ರೀಮಂತಿಕೆ, ಧನಲಾಭ, ಭೂಮಿಯೋಗ, ವಾಹನ ಯೋಗ, ಸುಖ ಸಂಪತ್ತುಗಳನ್ನ ಹೆಚ್ಚಾಗಿ ಕೊಡ್ತಾನೆ. ಅದೇ ರೀತಿ ಇಲ್ಲಿ ಈ ಜಾತಕದ ವ್ಯಕ್ತಿಗೆ ಯೋಗ ಇದೆ. ಅದು ಯಾವ ರೀತಿ ಅಂತ ಇನ್ನೊಂದು ಆ್ಯಂಗಲ್ ಅಲ್ಲಿ ನೋಡ್ತಾ ಇದ್ರೆ ನಾವು ನೋಡಿ, ಲಗ್ನಾಧಿಪತಿ 4ರಲ್ಲಿದ್ದಾನೆ. ಲಗ್ನಾಧಿಪತಿಗೆ 9ನೇ ಮನೆಯಲ್ಲಿ ಲಗ್ನಾಧಿಪತಿಯಿಂದ ಕೌಂಟ್ ಮಾಡ್ಕೊಂಡು ಹೋದ್ರೆ ನಾವು 9ನೇ ಮನೆಯಲ್ಲಿ ಯಾವುದೇ ಒಂದು ಗ್ರಹ ಉಚ್ಚನಾದರೆ ಅಥವಾ ಶುಭಯೋಗದಲ್ಲಿ ಕೂತಿದ್ರೆ ಈ ಲಗ್ನಾಧಿಪತಿಗೆ ಅದೃಷ್ಟ ಬರುತ್ತೆ. ಕೌಂಟ್ ಮಾಡ್ಕೊಳ್ಳಿ, 1 2 3 4 5 6 7 8 9. ನೋಡಿ, ಲಗ್ನಾಧಿಪತಿಗೆ 9ನೇ ಮನೆಯಲ್ಲಿ ಶುಕ್ರ ಪರಮ ಉಚ್ಚನಾಗಿರೋದ್ರಿಂದ ಶುಕ್ರನಿಂದ ಬರಬೇಕಾಗಿರ್ತಕ್ಕಂಥ ಎಲ್ಲ ಒಂದು ಸುಖಭೋಗಗಳು, ಶ್ರೀಮಂತಿಕೆ, ಭೋಗ ಜೀವನ, ಭೂಮಿಯೋಗ, ವಾಹನ ಯೋಗ ಈ ಲಗ್ನಾಧಿಪತಿಗೆ ದೊರಕುತ್ತದೆ. ಖಂಡಿತವಾಗ್ಲೂ ಅದನ್ನು ಅನುಭವಿಸೋದಕ್ಕೆ ಎಲ್ಲ ರೀತಿಯ ಒಂದು ಯೋಗ ಉಂಟಾಗ್ತದೆ. ಮತ್ತೆ ಲಗ್ನಾಧಿಪತಿಗೆ ಎರಡನೇ ಭಾವಾಧಿಪತಿ ರವಿ ಇಲ್ಲಿರ್ತಕ್ಕಂಥದ್ದು ಈ ಭಾವಕ್ಕೆ ಹತ್ರಲ್ಲಿದ್ದಾನೆ, ಲಗ್ನಾಧಿಪತಿಗೆ 11ರಲ್ಲಿದ್ದಾನೆ. ಸೊ ಇದು ಸಹ ಹೆಚ್ಚು ಲಾಭ ತಂದು ಕೊಡುತ್ತೆ. ಡಿಗ್ರಿ ವೈಸ್ ತಗೊಳ್ಳೋದಾದ್ರೆ 4ನೇ ಭಾವಕ್ಕೆ ಬರ್ತಾನೆ, ಅಂದ್ರೆ 10ನೇ ಭಾವ ಕರ್ಮಸ್ಥಾನಕ್ಕೆ ಬರ್ತಾನೆ. ಲಗ್ನಾಧಿಪತಿಗೆ ಎರಡನೇ ಮನೆ ಅಧಿಪತಿ ರವಿ, ಲಗ್ನಾಧಿಪತಿಯಿಂದ ಕೋಟ್ ಮಾಡಿಕೊಂಡ್ರೆ ರವಿ ಎರಡನೇ ಮನೆ ಆಗ್ತಾನೆ, ಅಂದ್ರೆ ಧನಸ್ಥಾನ ಆಗ್ತದೆ. ಈ ಮನೆ ಅಧಿಪತಿ ಲಗ್ನಾಧಿಪತಿಯಿಂದ ಕೌಂಟ್ ಮಾಡಿಕೊಂಡಾಗ ರವಿ ಡಿಗ್ರಿ ವೈಸ್ 1ನೇ ಭಾವದಲ್ಲಿ ಬರೋದ್ರಿಂದ 10ನೇ ಭಾವದಲ್ಲಿ ರವಿ ಇರ್ತಾನೆ. ಸೊ ಲಗ್ನಾಧಿಪತಿಗೆ ರವಿ 10ನೇ ಭಾವದಲ್ಲಿದ್ದ ಅಂದ್ರೆ 10ನೇ ಭಾವ ರವಿಗೆ ಕರ್ಮಸ್ಥಾನ ಆಗ್ತದೆ. ಅದು ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದು, ರಾಜಕೀಯಕ್ಕೆ ಸಂಬಂಧಪಟ್ಟಿದ್ದು ಎಲ್ಲಾ ಲಾಭಗಳನ್ನ ಅತಿ ಶುಭಯೋಗದಲ್ಲಿ ಕೊಡುತ್ತೆ. ಇನ್ನು ನಂತರ ಪಂಚಮದಲ್ಲಿ ಹೇಳಿದ್ನಲ್ಲ, ಆಲ್ರೆಡಿ ನಿಮ್ಗೆ ಸಾಕಷ್ಟು ವಿಡಿಯೋಗಳು ತಿಳಿಸ್ಕೊಟ್ಟಿದ್ದೀನಿ. ಪಂಚಮದಲ್ಲಿ ರಾಹು ಇರ್ತಕ್ಕಂಥದ್ದು ಪಿತೃದೋಷಕ್ಕೆ ಕಾರಣ ಆಗ್ತದೆ. ಹಾಗಾಗಿ ಪಂಚಮ ಭಾವದಲ್ಲಿ ಪಾಪಗ್ರಹಗಳು ಬಂದಾಗ ಒಂದಷ್ಟು ನಾವು ಪಾಪ ಕೆಲಸಕ್ಕಿರ್ಬೋದು, ಅಥವಾ ಒಂದಷ್ಟು ಕೋಪ, ವಿಪರೀತವಾದ ಕೋಪ ಇರ್ಬೋದು, ಒಂದಷ್ಟು ಕ್ರಿಮಿನಲ್ ಆದಂಥ ಒಂದು ವಿಚಾರಗಳಲ್ಲಿ ನಾವು ಸಿಕ್ಕಾಕೊಳ್ತಕ್ಕಂಥದ್ದು, ಆಪಾದನೆಗಳು, ನಿಂದನೆಗಳು, ಸಮಾಜದಲ್ಲಿ ಒಂದಷ್ಟು ಕೇಸು, ಕೋರ್ಟು ಕೇಸು, ಕಚೇರಿ ಅಂತ ಓಡಾಡ್ತಕ್ಕಂಥ ಜಂಜಾಟದಲ್ಲಿ ಸಿಕ್ಕಾಕೊಂಡ್ಬಿಡ್ತ ಪರಿಸ್ಥಿತಿ ಬರ್ತದೆ. ಅದು ಕೆಟ್ಟ ನೆಗೆಟಿವಿಟಿ. ಆದರೆ ಪಾಸಿಟಿವಿಟಿ ಏನಿರುತ್ತೆ ಅಂದರೆ ಅತಿಯಾದ ಹೆಚ್ಚು ಬುದ್ಧಿವಂತಿಕೆ, ಸೂಕ್ಷ್ಮತೆ, ವಿಶೇಷವಾಗಿ ಏನಾದರೂ ಮಾಡಬೇಕು ಅನ್ನೋ ಒಂದು ಸೃಜನಾತ್ಮಕತೆ, ಯೋಚನೆಗಳು, ಕ್ರಿಯೇಟಿವಿಟಿ ಎಲ್ಲನೂ ರಾಹು ಕೊಡ್ತಾನೆ. ಅದೇ ರೀತಿ ಹೆಚ್ಚು ಶ್ರೀಮಂತಿಕೆ ಅನುಭವಿಸೋದಕ್ಕೆ, ಹೆಚ್ಚು ಏನಾದರೂ ಸಾಧನೆ ಮಾಡೋದಕ್ಕೆ, ಅನ್ಕೊಂಡು ಸಾಧನೆ ಮಾಡ್ತಕ್ಕಂಥ ಎಲ್ಲ ಕ್ರಿಮಿನಲ್ ಬುದ್ಧಿ ರಾಹು ಪಂಚಮದಲ್ಲಿ ಕೊಡ್ತಾನೆ. ವಿಶೇಷವಾಗಿ ರಾಜಕೀಯದಲ್ಲಿ ಸಾಧನೆ ಮಾಡೋದಕ್ಕೆ, ಸಮಾಜದಲ್ಲಿ ಗಣ್ಯ ವ್ಯಕ್ತಿಗಳ ಒಂದು ಸಹಾಯ ತಗೊಳ್ಳೋದಕ್ಕೆ ವಿಶೇಷವಾದ ಬುದ್ಧಿಶಕ್ತಿ ರಾಹು ಪಂಚಮದಲ್ಲಿರ್ತಕ್ಕಂಥ ರಾಹು ಕೊಟ್ಟೇ ಕೊಡ್ತಾನೆ. ಆದರೆ ಪಂಚಮದಲ್ಲಿ ರಾಹು ಮಖ ನಕ್ಷತ್ರ ಕೇತುವಿನ ನಕ್ಷತ್ರದಲ್ಲಿರೋದ್ರಿಂದ ಕೇತು ಸಾಮಾನ್ಯವಾಗಿ ಗುಟ್ಟು ರಟ್ಟು ಮಾಡೋದಿಲ್ಲ, ಒಳಗಡೆ ಕ್ಯಾಲ್ಕುಲೇಷನ್ ಎಲ್ಲ. ಆ ರೀತಿಯಾಗಿ ಇವರು ಪಂಚಮ ಭಾವದಲ್ಲಿ ರಾಹು ಇರೋದ್ರಿಂದ ಏನೇ ಒಂದು ಕ್ಯಾಲ್ಕುಲೇಷನ್ ಮಾಡಿದ್ರು, ಏನೇ ಒಂದು ವಿಚಾರನ ಇವರು ಒಳಗಡೆ ಎಲ್ಲ ತಮ್ಮ ಗುಟ್ಟಾಗಿ ಇಟ್ಕೊಂಡು ಅದನ್ನ ಕಾರ್ಯರೂಪಕ್ಕೆ ತರತಕ್ಕಂಥ ಯೋಗ ಉಂಟಾಗ್ತದೆ. ನಂತರ ಪಂಚಮಾದಲ್ಲಿ ರಾಹು ಇರೋದ್ರಿಂದ ಮತ್ತೆ ಪಂಚಮಾಧಿಪತಿ ಶುಭಯೋಗದಲ್ಲಿ ರವಿ ಇರೋದ್ರಿಂದ ಅತ್ಯುತ್ತಮವಾದಂಥ ಒಂದು ಯೋಗ ಉಂಟಾಗ್ತದೆ ಈ ರೀತಿಯಾಗಿ. ಆದರೆ ಒಂಬತ್ತನೇ ಮನೆಯಲ್ಲಿ ಮಾಂದಿ ಇರ್ತಕ್ಕಂಥದ್ದು ಸ್ವಲ್ಪ ತಂದೆ ಆರೋಗ್ಯದಲ್ಲಿ ಸ್ವಲ್ಪ ಸಂಕಷ್ಟ ಉಂಟು ಮಾಡುತ್ತೆ. ಆಗಾಗ ಇವರಿಗೆ ಅದೃಷ್ಟಕ್ಕೆ ಏಟು ಕೊಡುತ್ತೆ. ಒಂದಷ್ಟು ಸಮಾಜದಲ್ಲಿ ಅಪನಿಂದನೆಗಳು, ಕೋರ್ಟು ಕೇಸು ಕಚೇರಿ ಅಥವಾ ಜನರ ಒಂದು ಶಾಪಕ್ಕೆ ಗುರಿಯಾಗ್ತಕ್ಕಂಥದ್ದು ಸಹ ಉಂಟಾಗ್ತದೆ. ಈ ರೀತಿಯಾಗಿ ಈ ಜಾತಕದಲ್ಲಿ ಭಾವಕೂಟದಲ್ಲಿ ಸ್ವಲ್ಪ ಸಂಕ್ಷಿಪ್ತವಾಗಿ ತಿಳಿಸಿದ್ದೀನಿ, ಇನ್ನೂ ವಿಶ್ಲೇಷಣೆ ಮಾಡೋದು ತುಂಬಾ ಬೇಕಾದಷ್ಟಿದೆ. ಮೂರನೇ ಮನೆ ಬಂದು ಸಹೋದರನ ಮನೆ, ಅಂದ್ರೆ ಇವರ ತಮ್ಮ ಅಥವಾ ತಂಗಿ ಅವರ ಒಂದು ಸಂಬಂಧ ಹೇಗಿದೆ ಅಂದ್ರೆ ನೋಡಿ, ಮೂರನೇ ಮನೆ ಅಧಿಪತಿ ಬುಧ ಮತ್ತು ಆರಕ್ಕೂ ಅಧಿಪತಿಯಾಗಿ ಧನಸ್ಥಾನದಲ್ಲಿ ಕುಟುಂಬ ಸ್ಥಾನದಲ್ಲಿ ಬುಧ ಇರ್ತಕ್ಕಂಥದ್ದು ರೋಹಿಣಿ ನಕ್ಷತ್ರದಲ್ಲಿ. ರೋಹಿಣಿ ನಕ್ಷತ್ರಾಧಿಪತಿ ಚಂದ್ರ, ಚಂದ್ರ ಉಚ್ಚ ಇದ್ದಾನೆ. ಅಂದ್ರೆ ಇವರ ತಮ್ಮ ಅಥವಾ ತಂಗಿ ಇದ್ರು ಅವ್ರಿಗೂ ಸಹ ಉತ್ತಮವಾದಂಥ ಯೋಗ ಉಂಟಾಗ್ತಕ್ಕಂಥದ್ದು. ಹಾಗಾಗಿ ರೋಹಿಣಿ ನಕ್ಷತ್ರದಲ್ಲಿರೋದ್ರಿಂದ ಬುಧ ತನ್ನ ಜೊತೆಲೇ ಚಂದ್ರ ಇರೋದ್ರಿಂದ, ಧನಸ್ಥಾನದಲ್ಲಿರೋದ್ರಿಂದ, ಕುಟುಂಬ ಯೋಗದಲ್ಲಿರೋದ್ರಿಂದ ಅತ್ಯಂತ ಹೆಚ್ಚು ಒಂದು ಶುಭ ಯೋಗನ, ಕುಟುಂಬ ಯೋಗನ, ಧನಯೋಗನ, ಶ್ರೀಮಂತಿಕೆನ ಅಥವಾ ಈ ಒಂದು ಲಗ್ನಾಧಿಪತಿಯಿಂದ ಸಹಾಯ ಆಗ್ತಕ್ಕಂಥ ಯೋಗ ಸಹ ಇಲ್ಲಿ ಕಾಣಿಸ್ತಾ ಇದೆ. ಲಗ್ನಾಧಿಪತಿಗೆ ಲಾಭ ಸ್ಥಾನದಲ್ಲಿದ್ದಾನೆ, ಲಗ್ನಾಧಿಪತಿಗೆ ಧನಸ್ಥಾನದಲ್ಲಿದ್ದಾನೆ, ಕುಟುಂಬ ಸ್ಥಾನದಲ್ಲಿದ್ದಾನೆ ಮೂರನೇ ಅಧಿಪತಿ. ಹಾಗಾಗಿ ಹೆಚ್ಚು ಧನಲಾಭ ಉಂಟಾಗ್ತದೆ. ಸೊ ಇನ್ನು ಅಷ್ಟಕ ವರ್ಗ ನೋಡೋದಾದ್ರೆ ನೋಡಿ, ಈ ಜಾತಕದ ವ್ಯಕ್ತಿಗೆ ಅಷ್ಟಕ ವರ್ಗ ನೋಡೋದಾದ್ರೆ ನೋಡಿ, ಲಗ್ನ ಬಂದು ಮೇಷ ಲಗ್ನ. ಅಷ್ಟಕ ವರ್ಗದಲ್ಲಿ ಒಂದು ಮೊದಲನೇ ಪ್ರಾಥಮಿಕ ವಿಚಾರ ತಿಳ್ಕೊಬೇಕಾಗಿರೋದೇನೆಂದ್ರೆ, ಎಷ್ಟು ಬಿಂದುಗಳಿದ್ರೆ ಶುಭ ಅಂದ್ರೆ ಫಸ್ಟ್ ಕ್ಲಾಸು ಸೆಕೆಂಡ್ ಕ್ಲಾಸು ಅಂತ ನಾವು ತಗೊಂಡಾಗ 27ಕ್ಕಿಂತ ಹೆಚ್ಚು ಬಿಂದುಗಳು ಬಂದ್ರೆ ಅದು ಅತ್ಯಂತ ಹೆಚ್ಚು ಶುಭಯೋಗ. 27 ಫಸ್ಟ್ ಕ್ಲಾಸು, 30 30 ಮೇಲೆ ದಾಟ್ತು ಅಂದ್ರೆ ಅದು ರ್ಯಾಂಕು ಡಿಸ್ಟಿಂಕ್ಷನ್ ಲೆವೆಲ್ಗೆ ಉತ್ತಮವಾದಂಥ ಫಲಗಳನ್ನ ಕೊಡುತ್ತೆ. ಸೊ ಈ ಜಾತಕದ ವ್ಯಕ್ತಿ ಮೇಷಲಗ್ನದಲ್ಲಿ ಹುಟ್ಟಿರ್ತಕ್ಕಂಥದ್ದು. ಮೇಷಲಗ್ನದಲ್ಲಿ 26 ಅಂಕಗಳಿದೆ. ಲಗ್ನ ಅಂದ್ರೆ ದೇಹ, ಫಿಸಿಕಲ್ ಫಿಟ್ನೆಸ್ ಆಲ್ಮೋಸ್ಟ್ ಫಸ್ಟ್ ಕ್ಲಾಸ್ ಲೆವೆಲ್ಗೆ ಇದೆ. 27 ಇದೆ ಚೆನ್ನಾಗಿ, 27 26 ಎಲ್ಲ ಒಂದೇ ಲೆವೆಲ್ಗೆ ಬರೋದ್ರಿಂದ 26 ಇದೆ. ಆದರೆ ನಮಗೆ ಲಗ್ನ ಬಂದು ಮೇಷಲಗ್ನ. ಆದರೆ ಬಹಳ ಇಂಪಾರ್ಟೆಂಟ್ ಆಗಿ ನೋಡ್ಬೇಕಾಗಿರ್ತಕ್ಕಂಥದ್ದು ಲಗ್ನಾಧಿಪತಿಗೆ ಯಾವ ರೀತಿ ಯೋಗ ಇದೆ ಅಂತ ನೋಡಿ. ಮೇಷಲಗ್ನಾಧಿಪತಿ ಕುಜ ಎಲ್ಲಿದ್ದಾನೆ? ಮೇಷಲಗ್ನಾಧಿಪತಿ ಕುಜ 4ರಲ್ಲಿದ್ದಾನೆ. 4 ನೋಡಿ, ಇಲ್ಲಿ ಕರ್ಕಾಟಕದಲ್ಲಿ 31 ಬಿಂದುಗಳಿದೆ.
ಸೊ ಇಲ್ಲಿ ಕುಜನಿಗೆ ನೀಚಭಂಗ ರಾಜಯೋಗ ಉಂಟಾಯಿತು. ಹಾಗಾಗಿ ಇಲ್ಲಿ ಲಗ್ನಾಧಿಪತಿ ಕುಜನಿಗೆ 31 ಬಿಂದುಗಳಿರ್ತಕ್ಕಂಥದ್ದು ಹೆಚ್ಚು ಫಲ ಕೊಡುತ್ತೆ. ಅತ್ಯಂತ ಹೆಚ್ಚು ರಾಜಯೋಗ ಅನುಭವಿಸೋದಕ್ಕೆ ಅಥವಾ ದೈಹಿಕ ಶಕ್ತಿ, ದೈಹಿಕ ಫಿಟ್ನೆಸ್ ಎಲ್ಲ ಕೊಡೋದಕ್ಕೆ ತುಂಬ ಅನುಕೂಲ ಮಾಡಿಕೊಡುತ್ತೆ. ಅದೇ ರೀತಿ ನಾಲ್ಕನೇ ಭಾವ ಸುಖಸ್ಥಾನ, ಮಾತೃಸ್ಥಾನ, ವಿದ್ಯಾಸ್ಥಾನ, ಆಸ್ತಿ, ಆಮೇಲೆ ಮನೆ, ಸ್ವಂತ ಮನೆ, ಭೂಮಿ ಯೋಗ, ವಾಹನ ಯೋಗ ಎಲ್ಲ ಕೊಡ್ತಕ್ಕಂಥದ್ದು ನಾಲ್ಕನೇ ಮನೆ. ಸೊ ನಾಲ್ಕನೇ ಮನೆಯಲ್ಲಿ 31 ಬಿಂದು ಇದೆ ಅಂದರೆ ಆ ಎಲ್ಲ ಭಾವದ ಫಲಗಳನ್ನು ಹೆಚ್ಚಾಗಿ ಅನುಭವಿಸೋಕೆ ಯೋಗ ಇದೆ. 31 ಅತಿ ಹೆಚ್ಚು ಆಯ್ತಿದು ಶುಭ ಯೋಗ ಕೊಡ್ತಕ್ಕಂಥದ್ದು. ಮಿನಿಮಮ್ 26, 27 ಇದ್ರೆ ಅದು ಚೆನ್ನಾಗಿ ಫಲ ಕೊಡುತ್ತೆ, ಉತ್ತಮ ಫಲ ಕೊಡುತ್ತೆ. ಇವರಿಗೆ 31 ಇದೆ, ಅದು ಅತ್ಯಂತ ಹೆಚ್ಚು ರಾಜಯೋಗವನ್ನು ಕೊಡುತ್ತೆ. ಇನ್ನು ಎರಡನೇ ಮನೆಯಲ್ಲಿ ಧನಸ್ಥಾನದಲ್ಲಿ 28 ಇದೆ. ಸೊ ಆಲ್ಮೋಸ್ಟ್ 27 ಇದ್ರೇನೆ ಫಸ್ಟ್ ಕ್ಲಾಸ್ ಅಂತ ಹೇಳಿದ್ವಿ. 28 ಇದೆ, ಅದಕ್ಕೆ ಹೆಚ್ಚು ಶ್ರೀಮಂತಿಕೆ ಧನಯೋಗ ಆಲ್ರೆಡಿ ಗೊತ್ತಿರೋದೇ ಇವ್ರಿಗೆ ಯಾವ ರೀತಿ ಇದೆ ಅಂತ. ಆದರೆ ಇದು 28 ಸ್ವಲ್ಪ 31ಕ್ಕಿಂತ ಕಮ್ಮಿ ಆಯ್ತು ಅಂತ ಅನ್ಕೊಂಡ್ರೆ ನೀವು. ಆದರೆ ಈ ಮನೆಯ ಅಧಿಪತಿ ಶುಕ್ರ, ಧನಸ್ಥಾನಾಧಿಪತಿ ಶುಕ್ರ ನೋಡಿ ಉಚ್ಚನಾಗಿ, ಶುಕ್ರ ಉಚ್ಚನಾಗಿರ್ತಕ್ಕಂಥದ್ದು ನೋಡಿ. ಎರಡನೇ ಮನೆಯ ಅಧಿಪತಿ ಶುಕ್ರ 12ರಲ್ಲಿ ಉಚ್ಚನಾಗಿದ್ದಾನೆ, ಪರಮ ಉಚ್ಚ ಸ್ಥಾನದಲ್ಲಿದ್ದಾನೆ. ಅದಕ್ಕೆ 32 ಬಿಂದು, ಅದಕ್ಕೆ ಅತ್ಯಂತ ಹೆಚ್ಚು ಶ್ರೀಮಂತಿಕೆ. ಇವರೇ ಒಪ್ಕೊಂಡಿರೋ ಪ್ರಕಾರ ಸಾವಿರಾರು ಕೋಟಿ ಒಡೆಯ ಇವರು, ಇವರೇ ಹೇಳಿರೋ ಪ್ರಕಾರ. ಸೊ ಹಾಗಾಗಿ ಇಲ್ಲೇನಾಗ್ತದೆ, ಎರಡನೇ ಮನೆಯ ಅಧಿಪತಿ ಎರಡನೇ ಮನೆಯಲ್ಲಿ 28 ಬಿಂದು ಇದೆ. ಆದರೆ ಎರಡನೇ ಮನೆಯ ಅಧಿಪತಿ ಶುಕ್ರ ಮೀನರಾಶಿಯಲ್ಲಿ ಉಚ್ಚನಿರೋ ಕಾರಣ 32 ಬಿಂದು ಪಡ್ಕೊಂಡು ಅತ್ಯಂತ ಹೆಚ್ಚು ಧನಯೋಗನ ಅನುಭವಿಸೋದಕ್ಕೆ ಯೋಗ ಉಂಟಾಗ್ತದೆ. ನಂತರ ಮೂರನೇ ಮನೆಗೆ 24 ಇದೆ, ಸಾಧಾರಣ ಆಯಿತು, ಡೌನ್ ಆಯಿತು, ಮಧ್ಯಮ ಆಯಿತು, ಕಡಿಮೆ ಆಯಿತು. ಆದರೆ ಆ ಮನೆಯ ಅಧಿಪತಿ ಎರಡಕ್ಕೆ ಬಂದು ಧನಸ್ಥಾನಕ್ಕೆ ಬಂದು ಫಸ್ಟ್ ಕ್ಲಾಸ್ ತಗೊಂಡ, 28ಕ್ಕೆ ಬಂದು ಸ್ವಲ್ಪ ಒಳ್ಳೆ ಕೆಲಸ ಆಯ್ತು, ಇಲ್ಲಿ ಸ್ವಲ್ಪ ಪಾಸ್ ಆದ, ಇಲ್ಲಿ ಗೆದ್ದುಕೊಂಡ. ಸೊ ಹಾಗಾಗಿ ಈ ಜಾತಕದ ವ್ಯಕ್ತಿಯ ತಮ್ಮನೆಗೆ 28 ಬಂದು ಸೇಫ್ ಆಯಿತು. ಆಲ್ಮೋಸ್ಟ್ ನಾಲ್ಕನೇ ಮನೆಯಲ್ಲಿ 30 ಇದೆ, ನಾಲ್ಕನೇ ಮನೆ ಅಧಿಪತಿ ಚಂದ್ರ ಎರಡರಲ್ಲಿದ್ದಾನೆ, 28 ಇದೆ. ಸೊ ಒಂದಕ್ಕೊಂದು ಇಲ್ಲಿ ಬ್ಯಾಲೆನ್ಸ್ ಆಗುತ್ತೆ. ಮತ್ತೆ ಎರಡನೇ ಮನೆ ಅಧಿಪತಿ 32ರಲ್ಲಿದ್ದಾನೆ, 32 ಇದೆ, ಅದು ಒಳ್ಳೆ ಬ್ಯಾಲೆನ್ಸ್, ಉತ್ತಮ ರಾಜಯೋಗನ ಕೊಡುತ್ತೆ. ನಂತರ ಪಂಚಮದಲ್ಲಿ ರಾಹು ಇದ್ದಾನೆ. ಸೊ ಪಂಚಮದಲ್ಲಿ 25 ಅಂಕ ಇದೆ, ಸ್ವಲ್ಪ ಇದು ಮಧ್ಯಮ ಆಯಿತು. ಆದರೆ ಪಂಚಮಾಧಿಪತಿ ರವಿ 28, ಅಲ್ಲಿ ವೃಷಭ ರಾಶಿಯಲ್ಲಿ ಇರ್ತಕ್ಕಂಥದ್ದು 28, ಮತ್ತೆ ಇದು ಫಸ್ಟ್ ಕ್ಲಾಸ್ ಆಯಿತು. ಸೇಮ್ ಕಂಡೀಷನ್ ನೆಕ್ಸ್ಟು ಆರನೇ ಭಾವ 27 ಅಂಕ ಇದೆ, ಆರನೇದು 27, ಇದು ಫಸ್ಟ್ ಕ್ಲಾಸ್ ಲೆವೆಲ್ಗೆ ಇದೆ. ಆರನೇ ಮನೆ ಅಧಿಪತಿ ಬುಧ ಮತ್ತೆ ವೃಷಭ ರಾಶಿಯಲ್ಲಿ 28 ಅಂಕ ಇದೆ. ಸೊ ಒಂದಕ್ಕೊಂದು ಜಾಸ್ತಿ ಆಯಿತು, 27ಗೆ ಇಲ್ಲಿ ಒಂದು ಜಾಸ್ತಿ ಆಯಿತು. ಸೊ ಹಂಗಾಗಿ ಇದು ಪಾಸ್ ಆಯಿತು, ಗೆದ್ದುಕೊಂಡು ಇದು ಇಲ್ಲಿ ನಮಗೆ ಇವರಿಗೆ ಅತ್ಯಂತ ಹೆಚ್ಚು ಶುಭ ಫಲಗಳನ್ನೇ ಕೊಡುತ್ತೆ. ನಂತರ ಸಪ್ತಮದಲ್ಲಿ ಏಳನೇ ಮನೆಯಲ್ಲಿ 32 ಅಂಕ ಇದೆ, ಅದು ಹೆಚ್ಚು ಶುಭಯೋಗ ಇದೆ 32. ಆ ಮನೆಯ ಅಧಿಪತಿ ಶುಕ್ರ ಮತ್ತೆ ಇಲ್ಲಿ 32 ತಗೊಂಡಿದ್ದಾನೆ 12ನೇ ಭಾವಕ್ಕೆ ಹೋಗಿ. ಸೊ ಹಂಗಾಗಿ ಇವರು ವೈವಾಹಿಕ ಜೀವನ, ದಾಂಪತ್ಯ ಜೀವನ, ಸ್ತ್ರೀ ಪ್ರೀತಿ, ಪ್ರೇಮ, ಕಾಮ ಎಲ್ಲನೂ ಸಹ ಇವರಿಗೆ ಉತ್ತಮವಾದಂಥ ರಾಜಯೋಗ, ಭೋಗ ಜೀವನ ತುಂಬ ಚೆನ್ನಾಗಿ ಇಲ್ಲಿ ಅನುಕೂಲ ಆಗೋ ರೀತಿಯೇ ಕಾಣಿಸ್ತಾ ಇದೆ. ನಂತರ ಅಷ್ಟಮ ಆಯುಷ್ ಸ್ಥಾನ 28 ಅಂಕ ಇದೆ, ಉತ್ತಮ 27 ದಾಟಿದೆ, ಒಳ್ಳೆ ಭಗವಂತ ಅದಕ್ಕೆ ಯೋಗ ಇದೆ.
ಆಮೇಲೆ ಅಷ್ಟಮ ಆಧಿಪತಿ ಕುಜ 31ರಲ್ಲಿದ್ದಾನೆ. ಸೊ ಆಯುಷ್ಯ ಬಲನೂ ತುಂಬ ಚೆನ್ನಾಗಿದೆ. ಅಷ್ಟಮದಲ್ಲಿ 28 ಇದೆ, ಇದೇ ಫಸ್ಟ್ ಕ್ಲಾಸ್ ಆಯಿತು. ಅಷ್ಟಮಾಧಿಪತಿ ಲಗ್ನಾಧಿಪತಿನೂ ಆಗಿ ಅಷ್ಟಮಾಧಿಪತಿನೂ ಆಗಿ ಕುಜ ಇಲ್ಲಿ 4ರಲ್ಲಿರೋದ್ರಿಂದ ನೀಚಭಂಗ ರಾಜಯೋಗ ಇರೋದ್ರಿಂದ 31 ಅಂಕ ಇದೆ. ಸೊ ಇದು ಫಸ್ಟ್ ಕ್ಲಾಸ್ ಇದೆ. ತುಂಬ ಆಯುಷ್ಯ ಬಲ ಆರೋಗ್ಯ ಎಲ್ಲ ಖಂಡಿತವಾಗ್ಲೂ ಚೆನ್ನಾಗಿ ಕೊಡ್ತಾನೆ ಭಗವಂತ. ಇದು ಯೋಗ ಇದೆ. ಒಂಬತ್ತನೇ ಮನೆ ಆಲ್ರೆಡಿ ಹೇಳ್ದಲ್ಲ, ಒಂಬತ್ತಲ್ಲಿ ಮಾಂದಿರ್ತಕ್ಕಂಥ ತಂದೆಗೆ ದೋಷ, ಸ್ವಲ್ಪ ಒಂದಷ್ಟು ವಿಚಾರಗಳಲ್ಲಿ ಸಮಾಜದಲ್ಲಿ ಅಹಿತಕರ ಘಟನೆಗಳು ಅಪಾಜನೆಗಳು ಬರತಕ್ಕ ಕಾರಣ ಆಗ್ತದೆ. ಅತಿ ನೋಡಿ ಒಂಬತ್ತನೆಗೆ 21 ತುಂಬ ಡೌನ್ ಆಗೋಯ್ತು. ಇಡೀ ಚಾರ್ಟಲ್ಲೇ ಅತ್ಯಂತ ಹೆಚ್ಚು ಕಡಿಮೆ ಇರ್ತಕ್ಕಂಥ ಹೌಸ್ ಆಗ್ಬಿಡ್ತು 9 21. ಆದರೆ ಒಂಬತ್ತನೇ ಮನೆ ಅಧಿಪತಿ 10ಕ್ಕೆ ಹೋಗ್ಬಿಟ್ಟು ನೀಚಭಂಗ ರಾಜಯೋಗ ಉಂಟಾಯ್ತು ಗುರುಗೆ ಶನಿಯಿಂದ, ಇಲ್ಲಿ ಸೇಫ್ ಆಗ್ಬಿಡ್ತು. ಇಲ್ಲಿ ಕಳ್ಕೊಳ್ಳಿದ್ದೆಲ್ಲ ಡಬಲ್ ಇಲ್ಲಿ ಬಂದ್ಬಿಡ್ತು. ಇಲ್ಲಿ ಪಡ್ಕೊಂಡ ಶನಿಯಿಂದ ನೀಚಭಂಗ ರಾಜಯೋಗ ಉಂಟಾಗಿ ಇಲ್ಲಿ ಸೇಫ್ ಆಯಿತು. ಇಲ್ಲಿ ಏನೇ ಸಮಸ್ಯೆಗಳು ಅನುಭವಿಸಿದ್ರು ಈ ಒಂದು 10ನೇ ಭಾವ ಕರ್ಮಯೋಗದಲ್ಲಿ ಕೆಲವೊಂದು ವಿಚಾರಗಳಿಂದ ಕೆಲವೊಂದು ಯೋಗಗಳಿಂದ ಇಲ್ಲಿ ಇವರು ಗೆದ್ಕೋತಾರೆ, ಇಲ್ಲಿ ಸಾಧನೆ ಮಾಡ್ಕೋತಾರೆ, ಇಲ್ಲಿ ಪಡ್ಕೋತಾರೆ, ಇಲ್ಲಿ ಕಳ್ಕೊಳ್ಳಿದ್ದೆಲ್ಲ ಇಲ್ಲಿ ಪಡ್ಕೋತಾರೆ. ಸೊ ಇದು ಒಂಬತ್ತನೇ ಮನೆಯಲ್ಲಿ ಕಳ್ಕೊಂಡಿದ್ದ ಯೋಗನೆಲ್ಲ 10ನೇ ಮನೆಯಲ್ಲಿ ಪಡ್ಕೋತಾರೆ. ನಂತರ 10ನೇ ಮನೆ ಅಧಿಪತಿ 10ರಲ್ಲೇ ಇದ್ದಾನೆ ಶನಿ, 32 ರಾಜಯೋಗ ಉಂಟಾಯಿತು. ನಂತರ 31 11ನೇ ಮನೆ ಲಾಭಸ್ಥಾನ ಶನಿ ಮತ್ತೆ 10ರಲ್ಲೇ ಇದ್ದಾನೆ. ಅದು ನಿಮ್ಗೆ ಆಲ್ರೆಡಿ ಹೇಳಿದ 10ನೇ ಮನೆ 32 ರಾಜಯೋಗ ಕೊಡುತ್ತೆ. ಉದ್ಯೋಗದಲ್ಲಿ ಯಶಸ್ಸು, ಕೀರ್ತಿ, ಸಾಧನೆ, ಅದಕ್ಕೆ ಧನಯೋಗ ಎಲ್ಲ ಕೊಡುತ್ತೆ. ಅದೇ ರೀತಿ ಕೊಟ್ಟಿದೆ ಆಲ್ರೆಡಿ. ನಂತರ ಇನ್ನು 12ನೇ ಮನೆ ಆಲ್ರೆಡಿ ಗೊತ್ತು, ಶುಕ್ರ ಉಚ್ಚನಿದ್ದಾನೆ 32. 12ನೇ ಮನೆ ಅಧಿಪತಿ ಗುರು ಮತ್ತೆ 10ರಲ್ಲೇ ಬಂದಿರತಕ್ಕಂಥದ್ದು. ಈ 10, 11, 12 ಮಾತ್ರ ಅತ್ಯಂತ ಹೆಚ್ಚು ರಾಜಯೋಗ ಜೀವನಕ್ಕೆ ಇವರಿಗೆ ದಾರಿ ಮಾಡಿಕೊಟ್ಟಿದೆ. ಸೊ ಹಾಗಾಗಿ DK ಶಿವಕುಮಾರ್ ಅವರ ಜಾತಕದಲ್ಲಿ ಎಲ್ಲಾ ರೀತಿಯ ಒಂದು ಯೋಗಗಳು, ಕೇಂದ್ರ ಸ್ಥಾನಾಧಿಪತಿಗಳು ಇರ್ತಕ್ಕಂಥ ಒಂದಕ್ಕೊಂದು ಇಂಟರ್ ಲಿಂಕು ತುಂಬಾ ಚೆನ್ನಾಗಿದೆ. ಆ ನಕ್ಷತ್ರಾಧಿಪತಿಗಳು ಕೂತ್ಕೊಂಡಿರ್ತಕ್ಕಂಥ ಪರಿಸ್ಥಿತಿ ಒಂದಕ್ಕೊಂದು ಹೆಚ್ಚು ಶುಭಯೋಗನ ಉಂಟು ಮಾಡಿದೆ. ಆದರೆ ಪಂಚಮದಲ್ಲಿ ರಾಹು ಇರ್ತಕ್ಕಂಥದ್ದು, ಪಂಚಮಾಧಿಪತಿ ಪಂಚಮದಲ್ಲಿ ರಾಹು ಇರ್ತಕ್ಕಂಥ ಸ್ವಲ್ಪ ದೋಷಕಾರಿ ಆಗ್ತದೆ. ಯಾಕಂದ್ರೆ ಲಗ್ನಾಧಿಪತಿಗೆ ಶತ್ರು ರಾಹು ಪಕ್ಕದಲ್ಲೇ ಇದ್ದಾನೆ. ಅವ್ರು ಈ ಜಾತಕದ ವ್ಯಕ್ತಿಗೆ ಹಿತಶತ್ರುಗಳು ಅಂತಕ್ಕಂಥದ್ದು ಪಕ್ಕದಲ್ಲೇ ತಮ್ಮ ಪಕ್ಷದಲ್ಲೇ ಅಥವಾ ತಮ್ಮ ನೆರೆಹೊರೆಯವರಿಗೆ ದುಶ್ಮನಗಳಾಗ್ತಕ್ಕಂಥದ್ದು, ಸ್ವಲ್ಪ ಕಾಟ ಕೊಡ್ತಕ್ಕಂಥದ್ದು ಇಲ್ಲಿ ನಾವು ನೋಡ್ಬೋದು, ಕಾಡ್ತದೆ. ಯಾಕಂದ್ರೆ ಶನಿ ಗ್ರಹ ಸಹ ದೃಷ್ಟಿ ಕೊಟ್ಟಿದೆ, ಜೊತೆಲೆ ಕುಜ ರಾಹು ಜೊತೆಲೇ ಇರೋದ್ರಿಂದ, ಪಕ್ಕದಲ್ಲೇ ಇರೋದ್ರಿಂದ ಸ್ವಲ್ಪ ಆ ಒಂದು ವಿಚಾರಗಳು ಹುಷಾರಾಗಿರ್ಬೇಕು. ಮತ್ತೆ ಅಷ್ಟಕ ವರ್ಗದಲ್ಲಿ ಲಗ್ನಾಧಿಪತಿಗೆ ಈ ಕಡೆ ಮಿಥುನ ರಾಶಿಯಲ್ಲಿ 24 ಕಮ್ಮಿ ಆಯಿತು, ಈ ಕಡೆ ಸಿಂಹರಾಶಿಯಲ್ಲಿ 25 ಅಂಕ ಕಮ್ಮಿ ಆಯಿತು, ಆ ಕಡೆ ಈ ಕಡೆ ಬಲ ಇಲ್ಲ. ಹಾಗಾಗಿ ಇದೊಂದು ಸ್ವಲ್ಪ ಕಾಟ ಕೊಡುತ್ತೆ ಅವರಿಗೆ. ಇದು ಬಿಟ್ಟರೆ ಇನ್ನೆಲ್ಲ ರೀತಿಯ ಶುಭಯೋಗಗಳು ಜಾತಕದಲ್ಲಿ ತುಂಬಾ ಚೆನ್ನಾಗಿದೆ. ಅದೇ ರೀತಿ ಇವ್ರು ಅನುಭವಿಸ್ತಾ ಇದ್ದಾರೆ. ಈ ಕಡೆಗಳಿಗೆ ನಿಮ್ಮ ನಿಮ್ಮ ಜಾತಕದಲ್ಲಿ ಅಷ್ಟಕ ವರ್ಗದಲ್ಲಿ ಯಾವ್ಯಾವ ಮನೆಗೆ ಎಷ್ಟೆಷ್ಟು ಪಾಯಿಂಟ್ಸ್ ಇದೆ, ಆ ಭಾವದ ಹೆಚ್ಚು ಫಲ ನೀವು ಅನುಭವಿಸ್ತೀರಾ, ಅದನ್ನ ನೋಡ್ಕೊಂಡ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಇದೊಂದು ಸಣ್ಣ ವಿಡಿಯೋ ಇಷ್ಟ ಲೈಕ್ ಮಾಡಿ, ನೀವು ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೇದಾಗ್ಲಿ.